ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ನಮ್ದು ಟೈಲರಿಂಗ್ ಕ್ಲಾಸ್ದು ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಯಾವತ್ತಿಂದ? ಮೂರನೇ ತಾರೀಕಿಂದ ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಹಾಗಾಗಿ ಅಡ್ಮಿಷನ್ ಎಲ್ಲ ಓಪನ್ ಆಗಿದೆ. ಯಾರಾದ್ರೂ ಸೇರ್ಕೋಬೇಕು, ಯಾರಾದ್ರೂ ಏನ್ರಿ, ಎಲ್ಲರೂ ಸೇರ್ಕೊಳ್ಳಿ, ಕಲ್ತ್ಕೊಳ್ಳಿ, ನಿಮ್ಮ ಜೀವನನ ನೀವು ರೂಪಿಸ್ಕೊಳ್ಳಿ. ಟೈಲರಿಂಗ್ ಆಗಿರ್ಬೋದು, ಬೇಸಿಕ್ ಏನೂ ಗೊತ್ತಿಲ್ಲ ಅಂದ್ರೂ ಕೂಡ ನಮ್ಮ ಕ್ಲಾಸಿಗೆ ಸೇರ್ಕೊಂಡು ನಿಮಗೆ ನೀವು ಬ್ಲೌಸ್ನ ಹೊಲ್ಕೋಬಹುದು. ಮ್ಯಾಮ್, ನಾವೆಲ್ಲ ಹೊಲ್ಕೊಂತಾ ಇದೀವಿ, ಬೇರೆ ಬೇರೆಯವ್ರಿಗೆಲ್ಲ ಹೊಲಿಯೋ ಆಸೆ ಇದೆ ಅಂದ್ರೆ ಖಂಡಿತವಾಗ್ಲೂ ಡಿಸೈನ್ ಕ್ಲಾಸಿಗೆ ಸೇರ್ಕೊಳ್ಳಿ, ಡಿಸೈನ್ಸ್ ಕಲ್ತ್ಕೊಳ್ಳಿ. ಅದರಲ್ಲೆಲ್ಲ ಥರದ ಡಿಸೈನ್ಸ್ ಬಂದೋಗುತ್ತೆ. ಅದೆಲ್ಲ ಬರುತ್ತೆ ಅಂದ್ರೆ ನೆಕ್ಸ್ಟ್ ಯಾವುದು? ಫ್ಯಾಷನ್ ಡಿಸೈನ್. ಬೋಟಿಕ್ ಸ್ಟೈಲಲ್ಲಿ ಹೊಲಿಬೇಕು ಅಂತಂದ್ರೆ ಬೋಟಿಕ್ ಸ್ಟೈಲ್ ಡಿಸೈನ್ ಸೇರ್ಕೊಂಡು ಅದರಲ್ಲಿ ಕೂಡ ಗ್ರಾಂಡ್ ಡಿಸೈನ್ಸ್ ಬರುತ್ತೆ. ಈಗ ಟ್ರೆಂಡಿಂಗ್ ಡಿಸೈನ್ಸ್ ಎಲ್ಲ ಇರುತ್ತೆ. ಬಾರ್ಡರ್ ಸೀರೆಗೆಲ್ಲ ಬ್ಲೌಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹೊಲಿಯೋದು, ಬೋಟ್ ನೆಕ್ಕಲ್ಲಿ ಬ್ಯಾಕ್ ಡಿಸೈನ್ ತುಂಬಾ ಬರ್ತಾ ಇದೆ. ಅದನ್ನೆಲ್ಲ ಕಳ್ಸೋದು ಫ್ಯಾಷನ್ ಡಿಸೈನ್ ಕೋರ್ಸಲ್ಲಿ ಇರುತ್ತೆ. ಅದ್ರ ಜೊತೆಗೆ ಇವಾಗ ಬಂದಿರೋ ಮಧುಬಾಲ ಡಿಸೈನ್ ಅಂತೂ ತುಂಬಾ ಓಡ್ತಾ ಇದೆ. ಎಲ್ಲರೂ ಸೇರ್ಕೊಳ್ಳಿ, ಕಲ್ತ್ಕೊಳ್ಳಿ, ನಿಮ್ಮ ಬಿಸ್ನೆಸ್ನ ಡೆವಲಪ್ ಮಾಡ್ಕೊಳ್ಳಿ. ಇದೆಲ್ಲ ಆಯ್ತು ಅಂದ್ರೆ ನೆಕ್ಸ್ಟ್ ಯಾವುದು? ಕುಚ್ ಕ್ಲಾಸು. ಅದರಲ್ಲೂ ಕೂಡ ಟ್ವೆಂಟಿ ಡಿಸೈನ್ಸ್ ಇರುತ್ತೆ. ನೀವು ಒಂದು ತಿಂಗಳಲ್ಲಿ ನಿಮ್ಮ ಜೀವಕ್ಕೆ ಮಿಷನ್ಸ್ ಇಲ್ಲ ಮ್ಯಾಮ್ ಅಂತ ಅನ್ನೋರು ಒಂದು ತಿಂಗಳಲ್ಲಿ ಕುಚ್ ಕ್ಲಾಸಿಗೆ ಸೇರ್ಕೊಂಡು ಅದನ್ನ ಚೆನ್ನಾಗಿ ಕಲ್ತ್ಕೊಂಡು ಅದೇ ದುಡ್ಡಲ್ಲಿ ನೀವು ಮಿಷನ್ ಕೂಡ ತಗೋಬಹುದು. ಅಷ್ಟು ಚೆನ್ನಾಗಿ ಬರ್ತಾ ಇದೆ. ಅದರಲ್ಲಿ ಬೇಬಿ ಕುಚ್ಚಿಂದ ಹಿಡಿದು ಬೀಡ್ಸು ಮತ್ತೆ ಕ್ರೋಶಾ ಕುಚ್ಚು, ಬ್ರೈಡಲ್ಲು, ಅದೆಲ್ಲ ಒಂದೊಂದು ರೇಟು ಕೂಡ ಏಳ್ನೂರು, ಎಂಟುನೂರು, ಸಾವಿರ ಆ ರೇಟಲ್ಲಿ ತುಂಬಾ ಜ ಗ್ರ್ಯಾಂಡ್ ಡಿಸೈನ್ಸ್ ಎಲ್ಲ ಇದೆ. ನೀವು ಸೇರ್ಕೊಂಡು ಕಲಿತೀವಿ ಮೇಡಮ್, ಬೀಡ್ಸು ಬೇಬಿ ಕುಚ್ಚೆಲ್ಲ ನಾವು ಹಾಕ್ತಾ ಇದೀವಿ, ಕ್ರೋಶ ಕುಚ್ಚು ಬರ್ತಿಲ್ಲ ಅಂದ್ರೆ ಅದಕ್ಕೂ ಕೂಡ ಸಪ್ರೇಟ್ ಕ್ಲಾಸಸ್ ಇರುತ್ತೆ. ಸೇರ್ಕೊಂಡು ಆರಾಮಾಗಿ ಕಲ್ತ್ಕೊಳ್ಳಿ, ನಿಮ್ಮ ಜೀವನನ ನೀವು ರೂಪಿಸ್ಕೊಳ್ಳಿ. ಇದೆಲ್ಲ ಆಯ್ತು. ಇವಾಗ ಟ್ರೆಂಡಿಂಗ್ ಯಾವ್ದಪ್ಪ? Aari work. Yes, aari work class ಇವಾಗ ಮತ್ತೆ ನವೆಂಬರ್ ಬ್ಯಾಚಲ್ಲಿ ಶುರುವಾಗ್ತಾ ಇದೆ ಮೂರನೇ ತಾರೀಕಿಂದ. ಇವಾಗೆಲ್ಲ ಮದ್ವೆಗೆ ಹೋಗೋರೆಲ್ಲ ಏನ್ ಮಾಡ್ತಾರೆ, ವರ್ಕ್ ಮಾಡೋ ಒಂದು ಸೀರೆ ಒಂದೂವರೆ ಸಾವಿರ ರೂಪಾಯಿ, ಎರಡ್ ಸಾವಿರ ರೂಪಾಯಿ ಸೀರೆ ತಗೊಂಡಿದ್ರು ಕೂಡ ಅದಕ್ಕೆ ವರ್ಕ್ ಮಾಡಿಸಿ ಅದು ಕುಚ್ಚು ಹಾಕಿಸ್ಕೊಂಡು ಬ್ಲೌಸ್ ಹೊಲ್ಸ್ಕೊಂತ ಇದ್ದಾರೆ. ಅದ್ರಲ್ಲೂ ಮಧುಬಾಲ ಡಿಸೈನ್ ಅಂತೂ ತುಂಬಾ ಟ್ರೆಂಡಿಂಗ್ ಅಲ್ಲಿ ಓಡ್ತಾ ಇದೆ. ಅದೇ ವರ್ಕ್ ಮಾಡಿಸ್ಕೊಂತಾರೆ, ಹೊಲ್ಸ್ಕೊಂಡು ಹೋಗ್ತಾರೆ. ಒಂದೂವರೆ ಸಾವಿರ ರೂಪಾಯಿ ಸೀರೆ ಖರ್ಚಾಗಿರುತ್ತೆ, ಸ್ಟಿಚಿಂಗ್ ಚಾರ್ಜಸ್ ಬಂದ್ರೆ ಎರಡ್ ಎರಡೂವರೆ ಸಾವಿರ ಆಗಿರುತ್ತೆ. ಅಷ್ಟು ರೇಟಿಂದ ಡಿಸ್ ಬ್ಲೌಸ್ಗಳು ಹೊಲ್ಸ್ಕೊಂತ ಇದ್ದಾರೆ. ಹಂಗಾಗಿ ಟೈಮ್ ವೇಸ್ಟ್ ಮಾಡ್ದಂಗೆ ನೀವು ಡಿಸೈನ್ ಕ್ಲಾಸ್ ಆಗಿರ್ಬೋದು ಮತ್ತೆ ಆರಿ ವರ್ಕ್ ಕ್ಲಾಸಿಗೆ ಸೇರ್ಕೊಂಡು ಅದು ಒಂದೊಂದು ಡಿಸೈನ್ ಸಿಂಪಲ್ ಡಿಸೈನ್ ಅಂದ್ರೆ ಒಂದೂವರೆ ಸಾವಿರ, ಎರಡು ಸಾವಿರ ಇರುತ್ತೆ. ಗ್ರ್ಯಾಂಡ್ ಡಿಸೈನ್ಸ್ ಹೋಯ್ತು ಅಂತಂದ್ರೆ ನಾಲ್ಕು ಸಾವಿರ, ಐದು ಸಾವಿರ, ಹತ್ತು ಸಾವಿರದವರೆಗೂ ತುಂಬಾ ಜಾಸ್ತಿ ಕೂಡ. ಇವಾಗ ತ್ರೀ ಡಿ ಡಿಸೈನ್ಸ್ ಕೂಡ ನಮ್ಮ ಕ್ಲಾಸಲ್ಲಿ ನಡೀತಾ ಇದೆ. ಪಿಕಾಕ್ ಡಿಸೈನ್ಸು ಮತ್ತೆ ಲೋಟಸ್ ಡಿಸೈನ್ಸ್ ಎಲ್ಲ ತುಂಬಾ ಹೊಡಿತಾ ಇದೆ. ತ್ರೀ ಡಿ ಡಿಸೈನ್ಸ್ ಅದು ಒಂದು ಮಾಡ್ಕೊಟ್ರೆ ಸಾಕು ನಿಮ್ಗೆ ಎಂಟು ಸಾವಿರದಿಂದ ಹತ್ತು ಸಾವಿರ ಹೊಡುತ್ತೆ ಪಿಕಾಕ್ ಡಿಸೈನ್ಸ್ ಎಲ್ಲ ಆರಾಮಾಗಿ ಮಾಡಿಸ್ಕೊಂತಾರೆ. ಎಲ್ರೂ ಆರಿ ವರ್ಕ್ ಹೋಗಿದೆ, ಮಿಷನ್ ವರ್ಕ್ ಒಂದ್ ಸ್ವಲ್ಪ ಕಮ್ಮಿ ಆಗ್ಬಿಟ್ಟು ಆರಿ ವರ್ಕ್ ಕ್ಲಾಸ್ಗೆ ಎಲ್ಲ ಜಾಯಿನ್ ಆಗ್ತಾ ಇದ್ದಾರೆ. ಕೆಲವರು ಯೋಚನೆ ಮಾಡ್ಬೋದು, ಮಿಷನ್ ವರ್ಕ್ ಎಲ್ಲ ಮುನ್ನೂರೈವತ್ತು ನಾನ್ನೂರು ರೂಪಾಯಿಗೆ ಮಾಡಿಸ್ತಾ ಇದ್ದಾರೆ, ಅದು ಮಿಷನ್ ವರ್ಕ್ ಆಗಿರುತ್ತೆ. ಇದು ಅವೆಲ್ಲ ಸ್ವಲ್ಪ ಹಳೇದಾಯ್ತು, ಈಗೆಲ್ಲ ಆರಿ ವರ್ಕಿಗೆ ಶಿಫ್ಟ್ ಆಗಿದ್ದಾರೆ, ಎಲ್ಲ ಗ್ರ್ಯಾಂಡ್ ಗ್ರ್ಯಾಂಡ್ ಡಿಸೈನ್ಸ್ ಹಾಕೊಳ್ಳೋಣ ಅಂತ. ಅದರಲ್ಲೂ ಮಧುಬಾಲ ಡಿಸೈನ್ಸ್ ಮಾತ್ರ ವರ್ಕ್ ಮಾಡಿಸ್ಕೊಂಡು ಅದನ್ನ ಸ್ಟಿಚ್ ಮಾಡಿ ಹಾಕೊಂತಾರೆ. ತುಂಬಾನು ಚೆನ್ನಾಗೂ ಕಾಣಿಸುತ್ತೆ. ಅದ್ರ ಜೊತೆಗೆ ಬೇರೆಯವ್ರು ಕೊಟ್ಟು ಮಾಡಿಸೋ ದುಡ್ಡು ಜಾಸ್ತಿ ಇರುತ್ತೆ, ನಾವೇ ಮಾಡ್ಕೊಂಡ್ರೆ ದುಡ್ಡು ಬರುತ್ತೆ ಅಲ್ವಾ? ಎಲ್ಲರೂ ಕೂಡ ಸೇರ್ಕೊಂಡು ಆರಿ ವರ್ಕು, ಕುಚ್ಚು, ಟೈಲರಿಂಗ್ ಬಿಸ್ನೆಸ್ ಇದನ್ನೆಲ್ಲ ಕಲ್ತ್ಕೊಳ್ಳಿ. ಅದ್ರ ಜೊತೆಗೆ ಡ್ರೆಸ್ ಕ್ಲಾಸು ಕೂಡ ಇರುತ್ತೆ. ಡ್ರೆಸ್ ಕ್ಲಾಸು, ಗೌನ್, ಹೊಸ ಹೊಸ ಟ್ರೆಂಡಿಂಗ್ ಗೌನ್ ಕ್ಲಾಸ್ ಕೂಡ ಇರುತ್ತೆ ಇರುತ್ತೆ ಅದನ್ನೆಲ್ಲ ಸೇರ್ಕೊಂಡು ನೀವು ಕಲ್ತ್ಕೊಳ್ಳಿ, ಓಕೆನಾ? ನಾನು ಪ್ರತಿ ಸಲ ಹೇಳ್ದಂಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಹೆಣ್ಮಕ್ಳು ನಿಮ್ಮ ಕೈಯಲ್ಲಿ ನೀವು ದುಡಿಮೆನ ಮಾಡ್ಕೊಳ್ಳಿ, ಕಡೆಯವರೆಗೂ ನಿಮ್ಮ ಹತ್ರ ದುಡ್ಡಿರಬೇಕು ಅಂತ ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ಏನಕ್ಕೆ ಅಂತಂದ್ರೆ ಜೀವನ ಹೀಗೆ ಇರುತ್ತೆ ಅಂತ ನಾವು ಯಾವತ್ತೂ ರೂಪಿಸ್ಕೊಳಕ್ಕಾಗಲ್ಲ. ಮುಂದೆ ಹೋದಂಗೆ ಹೋದಂಗೆ ಎಲ್ಲ ಥರದ ಚೇಂಜಸ್ ಆಗೋ ಅಪ್ ಅಂಡ್ ಡೌನ್ ಎಲ್ಲರ ಜೀವನದಲ್ಲೂ ಇದ್ದಿದ್ದೇನೆ. ಚೆನ್ನಾಗಿದ್ದಾಗ ಖುಷಿಯಾಗಿ ಹೆಮ್ಮೆ ಪಡ್ಕೊಂಡು ತಿನ್ಕೊಂಡು ಖಾಲಿ ಮಾಡ್ಕೊಳ್ಳೋದ್ಕಿಂತ ಯಾವಾಗಲೇ ಕಲ್ತ್ಕೊಂಡು ಒಂದಷ್ಟು ಸೇವಿಂಗ್ಸ್ ಅಂತ ಮಾಡಿ ನಮ್ಮದೇ ಆದ ದುಡಿಮೆನ ಮಾಡ್ಕೊಂಡು ಒಂದಷ್ಟು ಸೇವಿಂಗ್ಸ್ ಮಾಡಿಟ್ಕೊಂಡ್ರೆ ನಮ್ಮ ಕಡೆಗಾಲಕ್ಕೆ ಬರುತ್ತೆ ಅಲ್ವಾ? ಹೆಣ್ಮಕ್ಳಾಗಿರ್ಬೋದು, ನಮ್ಗೆ ನಾ ಇಟ್ಕೊಂಡ್ರೆ ನಮಗೆ ಆಗುತ್ತೆ, ನಮ್ಮ ಮಕ್ಳಿಗೂ ಕೂಡ ನಾವು ಮುಂದೆ ನಾವು ಅದನ್ನ ಕೊಡ್ಬೋದು ಅಲ್ವಾ? ಅದ್ರಲ್ಲಿ ನಿಮ್ಮ ಹತ್ರ ದುಡ್ಡಿತ್ತು ಅಂತಂದ್ರೆ ಮುಂದೆ ನೀವು ದೊಡ್ಡ ವಯಸ್ಸಾದ್ಮೇಲೂ ಕೂಡ ನಿಮ್ಮ ಮಕ್ಳು ನೋಡ್ಕೊಂತಾರೆ, ನಿಮ್ಮ ಸೊಸೆದಿರು ನೋಡ್ಕೊಂತಾರೆ. ಅದೇ ದುಡ್ಡಿಲ್ಲ ಅಂತಂದ್ರೆ ಎಷ್ಟೋ ಜನಗಳ ಜೀವನ ಕತೆ ಕತೆ ಹೆಂಗಾಗಿದೆ ಅಂತ ಗೊತ್ತಲ್ವಾ? ಹಂಗಾಗಿ ಅನಾಥಾಶ್ರಮಗಳು ತುಂಬಾ ಸೃಷ್ಟಿ ಆಗ್ಬಿಟ್ಟಿದಾವೆ ಎಲ್ಲಾನು. ಆ ಥರದ ಆಗದ್ ಬೇಡ. ಅದಕ್ಕೋಸ್ಕರ ನಮ್ಮ ಜೀವನ ನಾವು ಕಟ್ಕೋಬೇಕು, ನಮ್ಮದೇ ಆದ ದುಡಿಮೆ ಮಾಡ್ಕೊಂಡು ಒಂದಷ್ಟು ದುಡ್ಡನ್ನ ಸೇವ್ ಮಾಡ್ಕೋಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಎಲ್ಲರೂ ಹೆಣ್ಮಕ್ಳು ಹಾಗೆ ಇರಬೇಕು ಅಂತ ನಮ್ಮ ಸಂಸ್ಥೆ ಕಡೆಯಿಂದ ಕಡಿಮೆ ಬೆಲೆಯಲ್ಲಿ ಎಲ್ಲ ಕ್ಲಾಸಸ್ನು ಮಾಡ್ತಾ ಇದ್ದೀನಿ. ಬೇರೆ ಕಡೆ ತುಂಬಾ ಇದೆ, ಹತ್ತು ಹದಿನೈದು ಇಪ್ಪತ್ತು ಸಾವಿರದವರೆಗೂ ಫ್ಯಾಷನ್ ಡಿಸೈನ್ ಎಲ್ಲ ಓಡ್ತಾ ಇದೆ. ಬೇಡ, ಅಷ್ಟೆಲ್ಲ ಕಲಿಯೋರು ದೊಡ್ಡ ದೊಡ್ಡ ಶಾಪ್ ಇಟ್ಕೊಂಡು ಮಾಡ್ಕೊಂತಾರೆ, ಕಲಿತಾರೆ, ಓಕೆ ಶಾಪ್ ಮಾಡ್ಕೊಂತಾರೆ, ನನಗೂ ದುಡ್ಡು ಬರುತ್ತೆ, ಅವ್ರಿಗೊಂದು ಜೀವನನೂ ಆಗುತ್ತೆ. ಆದ್ರೆ ಹಳ್ಳಿಯಲ್ಲಿ ಕೂತಿರೋರು ಅಲ್ವಾ, ಅವ್ರು ಅಯ್ಯೋ ಅಷ್ಟೊಂದು ದುಡ್ಡ ಕಲಿಯೋಕ್ಕಾಗಲ್ಲ ಅಂತ ಅಂತಾರೆ. ಬೇಡ, ಎಲ್ರಿಗೂ ಅನುಕೂಲ ಆಗಬೇಕು ಅಂತ ಹೇಳ್ಬಿಟ್ಟು ಶಾಪ್ ಮಾಡೋರ್ಗೂ ಅನುಕೂಲ ಆಗಬೇಕು, ಅದರಲ್ಲೇ ಕುತ್ಕೊಂಡು ಹಳ್ಳಿಲಿ ಕುತ್ಕೊಂಡು ಜೀವನ ಮಾಡಬೇಕು ಅನ್ನೋ ತುಂಬ ಜನ ದುಡ್ಡಿಲ್ದವ್ರಿಗೂ ಕೂಡ ಹೆಲ್ಪ್ ಆಗಬೇಕು ಅಂತೇಳಿ ಒಂದು ಮೀಡಿಯಂ ಪ್ರೈಸಲ್ಲಿ ನಾವು ಕ್ಲಾಸಸ್ನ ಮಾಡ್ತಾ ಇದೀವಿ. ಎಷ್ಟು ಮ್ಯಾಮ್ ಅಂತ ಇಲ್ಲಿ ಕೇಳ್ಬೋದು. ನಾನು ಇಲ್ಲಿ ಇಲ್ಲಿ ಪಟಪಟ ಅಂತ ರೇಟ್ಗಳು ಹೇಳೋದು ಐದು ನಿಮಿಷದ ಕೆಲಸ. ಏನಕ್ಕೆ ನಾನು ಎಲ್ಲ ವಿಡಿಯೋದಲ್ಲೂ ಅದ್ರ ಅಮೌಂಟ್ ಹೇಳಲ್ಲ ಅಂತಂದರೆ, ಈ ಈ ಬ್ಯಾಚಲ್ಲಿ ಇಷ್ಟು ಅಮೌಂಟ್ ಇರುತ್ತೆ, ಹೋಗ್ತಾ ಒಂದು ಆರು ತಿಂಗಳು ವರ್ಷ ಆದಮೇಲೆ ಅದರದ್ದೇ ಆದ ಅಮೌಂಟ್ಗಳು ಚೇಂಜಸ್ ಆಗ್ತಾ ಹೋಗುತ್ತೆ. ನೀವು ಯಾವಾಗಲೂ ನೋಡಿದಾಗ ಈ ವಿಡಿಯೋನ ಮತ್ತೆ ಒಂದು ಆರು ತಿಂಗಳು ವರ್ಷ ಬಿಟ್ಬಿಟ್ಟು ಮ್ಯಾಮ್ ಆ ವಿಡಿಯೋದಲ್ಲಿ ಇಷ್ಟು ಹೇಳಿದ್ರಿ ಮತ್ತೆ ಯಾಕೆ ಜಾಸ್ತಿ ಹೇಳ್ತಿದ್ದೀರಾ, ಸುಳ್ಳು ಹೇಳ್ತೀರಾ ಅಂತ ನಂಗಾಗುತ್ತೆ. ಸುಳ್ಳು ಹೇಳಲ್ಲ, ಈ ಬ್ಯಾಚಲ್ಲಿ ಇಷ್ಟು ಅಮೌಂಟ್ ಇರುತ್ತೆ, ನೆಕ್ಸ್ಟ್ ಒಂದು ಆರು ತಿಂಗಳಾದ್ಮೇಲೆ ಅದು ಚೇಂಜಸ್ ಆಗುತ್ತಲ್ಲ, ಅವಾಗ ಅದು ರೇಟ್ ಚೇಂಜ್ ಆಗುತ್ತೆ ಅಂದ್ಬಿಟ್ಟು ಯಾವ ವಿಡಿಯೋದಲ್ಲೂ ಯಾರು ಕೂಡ ರೇಟ್ನ ಹೇಳಕ್ ಹೋಗಲ್ಲ. ಬೇಕು ಅಂದ್ರೆ ನಂಬರ್ಗಳು ಹಾಕಿರ್ತೀವಲ್ವಾ, ಪಟ್ ಅಂತ ಫೋನ್ ಮಾಡಿ ನಾನೇ ಮಾತಾಡ್ತೀನಿ, ಇಲ್ಲ ನಮ್ಮ ಕ್ಲಾಸಲ್ಲಿ ಬೇರೆ ಟೀಚರ್ಸ್ ಮಾತಾಡ್ತಾರೆ, ಅಮೌಂಟ್ನ ಹೇಳ್ತಾರೆ. ಕೇಳ್ಕೊಳ್ಳಿ, ಸೇರ್ಕೊಳ್ಳಿ, ಕಲ್ತ್ಕೊಂಡು ಹೊಲ್ಕೊಳ್ಳಿ, ಆಯ್ತಾ? ಅದಕ್ಕೇನೆ ಇದು ಕಡಿಮೆ ಬೆಲೆಯಲ್ಲಿ ನಮ್ದು ಸಂಸ್ಥೆಯಲ್ಲಿ ನಾವು ಕ್ಲಾ ಎಲ್ಲ ಕ್ಲಾಸಸ್ನು ಮಾಡಿಕೊಂಡು ಎಲ್ಲರಿಗೂ ಹೇಳ್ಕೊಡ್ತೀವಿ. ಅದ್ರ ಜೊತೆಗೆ ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇದ್ದೀವಿ. ಪ್ರತಿ ಮೂರು ತಿಂಗಳಿಗೆ ಎಲ್ಲ ಕಲ್ತಾದ್ಮೇಲೆ ಸರ್ಟಿಫಿಕೇಟ್ ಕೂಡ ಇರುತ್ತೆ. ಸರ್ಟಿಫಿಕೇಟ್ ತಗೊಂತು ಅಂತಂದ್ರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಕಾರಣ ಏನಕ್ಕೆ ಅಂದರೆ, ನೀವು ಮುಂದೆ ದೊಡ್ಡ ಶಾಪ್ ಮಾಡಬೇಕು ಅಂತಂದ್ರೆ ಆ ಸರ್ಟಿಫಿಕೇಟ್ ತೋರಿಸಿದ್ರೆ ಲೋನ್ಗಳು ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನೀವು ಬೋರ್ಡ್ ಹಾಕೊಂಡು, ಬೋರ್ಡ್ ಇದು ನೀವು ಕುತ್ಕೊಳ್ಳೋ ಜಾಗದಲ್ಲಿ ಮಿಷನ್ ಮೇಲೆ ಅದು ಬೋರ್ಡ್ ಹಾಕ್ತು ಅಂತಂದ್ರೆ, ಸರ್ಟಿಫಿಕೇಟ್ ಬೋರ್ಡ್ ಹಾಕೊಂತಂದ್ರೆ ಅದ್ರ ಲೆವೆಲ್ಲೇ ಚೇಂಜ್ ಆಗುತ್ತೆ. ಪರವಾಗಿಲ್ಲಪ್ಪ, ಇವ್ರು ಚೆನ್ನಾಗಿ ಹೊಲಿತಾರೆ, ಕಲಿತಾರೆ ಅಂತ ಹೇಳ್ಬಿಟ್ಟು ಆರ್ಡ್ರುಗಳು ಕೂಡ ಜಾಸ್ತಿ ಆಗುತ್ತೆ. ನನ್ನ ಸಾವಿರಾರು ಜನ ಸ್ಟೂಡೆಂಟ್ಸ್ಗಳು ತಗೊಂಡು ಹಾಕೊಂಡಿದ್ದಾರೆ, ಹೇಳ್ತಾರೆ ಮ್ಯಾಮ್ ನಮ್ಮ ಜೀವನನೇ ಚೇಂಜ್ ಆಯಿತು ಅಂತ.
ಹೌದು, ನನ್ನ ಜೀವನ ಚೇಂಜ್ ಆಗಿದ್ದು ಸರ್ಟಿಫಿಕೇಟ್ ಬಂದಮೇಲೆ. ನಾನು ಕಲ್ತಿದ್ದೆ, ಕ್ಲಾಸ್ ಕೂಡ ಮಾಡ್ತಾ ಇದ್ದೆ, ಬಟ್ ನನ್ನ ಹತ್ರ ಸರ್ಟಿಫಿಕೇಟ್ ಇರಲಿಲ್ಲ. ಮ್ಯಾಮ್, ನಾನು ನನಗೆ ಹೊಲಿಯಕ್ಕೆ ಬರುತ್ತೆ, ನಾನು ಕಲ್ತಿದ್ದಾದ್ಮೇಲೆ ಕ್ಲಾಸ್ ಶುರು ಮಾಡಿದೆ, ಕ್ಲಾಸು ನಡೀತೆ. ಅವ್ರಿಗೆ ನಾನು ಸರ್ಟಿಫಿಕೇಟ್ ಕೊಡ್ತಿರ್ಲಿಲ್ಲ. ಯಾಕಂದರೆ ನಾನು ನನ್ನ ಹತ್ರ ನನಗೆ ಸರ್ಟಿಫಿಕೇಟ್ ತೊಗೊಂಡಿರ್ಲಿಲ್ಲ. ನಾನು ಈಗ ನಾ ಯೂಟ್ಯೂಬ್ ನೋಡ್ಕೊಂಡು ಕಲ್ತಿದ್ದು, ಮತ್ತು ನಾನು ಟೀಚರ್ಸ್ ಹತ್ರ ಹೋಗಿ ಬೇಸಿಕ್ ಕಲ್ತ್ಕೊಂಡು ಬಂದೆ. ಡಿಸೈನ್ಸ್ ಎಲ್ಲ ನೋಡ್ತಾ ನೋಡ್ತಾ ತಾನಾಗಿ ಕಲ್ತಿರೋದು. ಹಾಗಾಗಿ ನನ್ನ ಹತ್ರ ಸರ್ಟಿಫಿಕೇಟ್, ಕರಡೆಗೆ ಸರ್ಟಿಫಿಕೇಟ್ ಬೇಕೇ ಬೇಕು ಅಂತೇಳಿ ಮತ್ತೆ ನಾನು ಕೂಡ ಕ್ಲಾಸ್ ಜಾಯಿನ್ ಆಗಿ ಸರ್ಟಿಫಿಕೇಟ್ ತಗೊಂಡು ಬಂದು ಆಮೇಲೆ ನಾನು ಮತ್ತೆ ಕ್ಲಾಸ್ ಶುರು ಮಾಡಿದೆ. ಆವಾಗ ಶುರುವಾಗಿದ್ದು ತುಂಬ ಎತ್ತರಕ್ಕೆ ಹೋಯ್ತು. ಯಾಕಂದರೆ ಸರ್ಟಿಫಿಕೇಟ್ ಅಂದರೆ ಅದ್ರ ಬೆಲೆನೇ ಹಾಗೆ. ಆ ಸರ್ಟಿಫಿಕೇಟ್ ಬಂದಮೇಲೆ ನನ್ನ ಲೈಫೇ ಚೇಂಜ್ ಆಯ್ತು ಅಂತ ನಾನು ಪ್ರತಿ ಸಲ ಅಂತ ಹೇಳ್ತಿರ್ತೀನಿ. ಕಾರಣ ಏನಕ್ಕೆ ಅಂದರೆ ಅದು ಇತ್ತು ಅಂತಂದರೆ ಯಾರೂ ಸುಮ್ಮನೆ ಸರ್ಟಿಫಿಕೇಟ್ ಕೊಡಲ್ಲ ಅಲ್ವಾ, ಚೆನ್ನಾಗಿ ಕಲ್ತಿದ್ರೆ ತಾನೇ ಸರ್ಟಿಫಿಕೇಟ್ ಕೊಡೋದು. ಹಾಗಾಗಿ ಸರ್ಟಿಫಿಕೇಟ್ ಬಂದಮೇಲೆ ಸಂಸ್ಥೆ ಓಪನ್ ಆಯಿತು. ಸಂಸ್ಥೆಲಂತೂ ಸಾವಿರಾರು ಜನ ಕಲ್ತಿದ್ದೀವಿ, ಕಲಿಸಿದ್ದೀವಿ. ಅದ್ರ ಜೊತೆಗೆ ಸರ್ಟಿಫಿಕೇಟ್ ಕೊಟ್ಟಿದ್ದೀವಿ. ತೊಗೊಂಡವರು ಕೂಡ ಒಂದು ಸ್ಥಾನದಲ್ಲಿ ನಿಂತಿದ್ದಾರೆ. ಈಗಲೂ ಕೂಡ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ, ಮ್ಯಾಮ್ ನಾವು ಹಿಂಗಾಗಿ ಚೆನ್ನಾಗಿ ಆಗ್ತಾ ಇದೆ ಎಲ್ಲ, ಇವಾಗ ಚಿಕ್ಕದು ಮಾಡಿದ್ದು ದೊಡ್ಡದು ಮಾಡ್ಕೊಂಡ್ವಿ ದೀಪಾವಳಿ ದಸರಾ ಟೈಮಲ್ಲಿ ಅಂತ ಎಲ್ಲ ಹೇಳ್ತಾರೆ. ತುಂಬಾ ಖುಷಿ ಆಗುತ್ತೆ ನನಗೆ ಈ ವಿಷಯದಲ್ಲಿ. ನಮ್ಮ ಸ್ಟೂಡೆಂಟ್ ಆಗಿದ್ದಾರೆ ಅಂತ ನಮಗೂ ಕೂಡ ಹೆಮ್ಮೆ ಕೂಡ ಇರುತ್ತೆ. ಓಕೆ, ಹಂಗಾಗಿ ನಿಮಗೂ ಯಾರಾದ್ರೂ ಸೇರ್ಕೋಬೇಕು, ಕಲ್ತ್ಕೋಬೇಕು ಅಂತ ಆಸೆ ಇರೋರು ಈ ನಂಬರಿಗೆ ಫೋನ್ ಮಾಡಿ. ಮೂರನೇ ತಾರೀಕಿಂದ ಕ್ಲಾಸಸ್ ಇರುತ್ತೆ. ಯಾಕಂದ್ರೆ ಲೇಟಾಗಿ ವೀಡಿಯೋಸ್ ಹಾಕ್ತಾ ಇದ್ದೀವಿ. ನಾನು ಭುವನ್ ಟೈಲರಿಂಗ್ ಕ್ಲಾಸಲ್ಲಿ ಆಲ್ರೆಡಿ ಹಾಕಿದ್ದೆ. ಸೊ ತುಂಬ ಜನ ನೋಡಿದ್ದಾರೆ. ಇದರಲ್ಲೂ ಅದರಲ್ಲಿರೋರು ತುಂಬ ಜನ ಇದ್ರಲ್ಲಿ ಇರ್ತಾರೆ ಅನ್ಕೊಂಡು ಸುಮ್ಮನೆ ಇದ್ದೆ. ಹೊಸಬ್ರು ಯಾರಾದರೂ ಇದ್ದರೆ ನೋಡಿ ಕ್ಲಾಸಿಗೆ ಸೇರ್ಕೊಳ್ಳಿ, ಆಯಿತಾ? ನಮ್ದು ಇನ್ನೊಂದು ಚಾನಲ್ ಇದೆ, ಭುವನ್ ಟೈಲರಿಂಗ್ ಕ್ಲಾಸ್. ಅದರಲ್ಲಿ ತುಂಬ ವೀಡಿಯೋಸ್ ಇದೆ, ಸ್ಟಿಚಿಂಗ್ ಕಟಿಂಗ್ ವೀಡಿಯೋಸ್ ಇದೆ. ಅದರಲ್ಲೂ ಕೂಡ ಅದರಲ್ಲಿರೋರು ಕೂಡ ಇದ್ರಲ್ಲಿ ತುಂಬ ಜನ ಸಬ್ಸ್ಕ್ರೈಬ್ ಆಗಿದೆ. ಆಗಿಲ್ಲದೆ ಇರೋರು ಅದಕ್ಕೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಪ್ರತಿ ವೀಡಿಯೋಸು ಫಸ್ಟ್ ಅದ್ರಲ್ಲಿ ಬರ್ತಾ ಇರುತ್ತೆ. ಏನೇ ಅಪ್ ನಮ್ಮ ಕ್ಲಾಸ್ ಅಪ್ಡೇಟ್ ಆಗಿ ಏನೇ ಬಂದರೂ ಕೂಡ ಅದ್ರಲ್ಲಿ ಬರ್ತಾ ಇರುತ್ತೆ. ಅದರಲ್ಲಿ ಕಟಿಂಗು ಸ್ಟಿಚಿಂಗ್ ವೀಡಿಯೋಸ್ ಎಲ್ಲ ತುಂಬಾನೇ ಹಾಕ್ತೀನಿ. ಇದರಲ್ಲೂ ಕೂಡ ಹಾಕ್ತೀವಿ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಹಾಕ್ತಿರ್ತೀವಿ. ವಯರ್ ಬ್ಯಾಗು, ಉಲ್ಲಂದು, ಸ್ಲಾಟಿನ್ ಕ್ಲಾತು, ಸ್ಯಾರಿ ಡ್ರಾಪಿಂಗು ತುಂಬಾನೇ ಈ ಸಮ ಈ ಚಾನಲಲ್ಲಿ ಹಾಕಿದ್ದೀನಿ. ಮುಂದೂ ಕೂಡ ಹಾಕ್ತಾ ಹೋಗ್ತೀನಿ, ಓಕೆನಾ? ಸರಿ ಕಣ್ರೋ, ನಾನು ಹೇಳಿದ ಅರ್ಥ ಆಯ್ತಲ್ವಾ? ನಿಮ್ಗೆ ಯಾರಾದರೂ ಸೇರ್ಕೋಬೇಕು ಅನ್ನೋ ಇಂಟ್ರೆಸ್ಟ್ ಇರೋರು ಖಂಡಿತವಾಗ್ಲೂ ಈ ನಂಬರಿಗೆ ಫೋನ್ ಮಾಡಿ. ಟೈಲರಿಂಗು ಏನೂ ಗೊತ್ತಿಲ್ಲ ಅಂದ್ರೂ ಕೂಡ ಟೈಲರಿಂಗ್ ಕ್ಲಾಸಿಗೆ ಸೇರ್ಕೋಬೋದು. ಗೊತ್ತಿದೆ ನಮಗೆ ಸ್ವಲ್ಪ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು ಅಂತಂದ್ರೆ ಡಿಸೈನಿಂಗ್ ಸೇರ್ಕೋಬೋದು. ಡಿಸೈನು ಕಲ್ತಿದೆ ಮ್ಯಾಮ್, ಅದ್ರ ನೆಕ್ಸ್ಟ್ ಲೆವೆಲ್ ಅಂದರೆ ಫ್ಯಾಷನ್ ಡಿಸೈನಿಂಗ್ ಸೇರ್ಕೋಬೋದು. ಎಲ್ಲ ಬರುತ್ತೆ ನಮಗೆ. ಡ್ರೆಸ್ ಗೌನೇ ಬರ್ತಾ ಇಲ್ಲ ಅಂದರೆ ಈಗಿನ ಟ್ರೆಂಡಿಂಗ್ ಡಿಸೈನ್ಸ್ದು ಡ್ರೆಸ್ ಗೌನ್ ಕ್ಲಾಸಿಗೆ ಸೇರ್ಕೊಂಡು ನೀವು ಕಲ್ತ್ಕೊಂಡು ನೀವು ಶಾಪ್ ಚಿಕ್ಕದಾದ ಮನೇಲೇ ಒಂದು ಶಾಪ್ ಓಪನ್ ಮಾಡ್ಬೋದು. ಆಮೇಲೆ ದೊಡ್ಡ ಶಾಪ್ ಕೂಡ ಓಪನ್ ಮಾಡ್ಕೊಂಡು ನಿಮ್ಮ ಜೀವನನ ರೂಪಿಸ್ಕೋಬೋದು. ಓಕೆ, ನಾನು ಹೇಳಿದ ಅರ್ಥ ಆಯ್ತಲ್ವಾ? ಆ ಮೇಡಮ್ ನನಗೆ ಟೈಮ್ ಇಲ್ಲ ಅನ್ನೋರಿಗೆ ವಾಟ್ಸಪ್ ಕ್ಲಾಸ್ ಕೂಡ ಇರುತ್ತೆ. ವಾಟ್ಸಪ್ಪಲ್ಲೂ ಕೂಡ ನೀವು ಸೇರಿಕೊಂಡು ಕಲ್ತ್ಕೊಂಡು ನೀವು ಅದರಲ್ಲೂ ಕೂಡ ಪ್ರತಿ ಒಂದು ಲೈವ್ ಕ್ಲಾಸಿಗೆ ಏನು ವೀಡಿಯೋಸ್ ಹಾಕ್ತೀವೋ ಅದೆಲ್ಲ ವೀಡಿಯೋಸು ವಾಟ್ಸಪ್ಪಲ್ಲಿ ಹಾಕ್ಸ್ತಾ ಇರ್ತೀವಿ. ಅದನ್ನ ನೋಡಿಕೊಂಡು ನೀವು ಕಲ್ತ್ಕೋಬೋದು. ಎಲ್ಲ ಕ್ಲಾಸ್ದು ವಾಟ್ಸಪ್ ವೀಡಿಯೋಸ್ ಇರುತ್ತೆ, ಅದು ನೋಡಿಕೊಂಡು ಕಲ್ತ್ಕೋಬೋದು. ಓಕೆನಾ? ನಾನು ಹೇಳಿದ ಅರ್ಥ ಆಯ್ತಲ್ವಾ? ಸರಿ ಕಂಡ್ರು, ಮತ್ತೇನು ತಡ ಮಾಡ್ತೀರಾ? ಪಡಪಡ ಅಂತ ಇನ್ನೊಬ್ಬರಿಗೆ ಫೋನ್ ಮಾಡಿ, ನಾನು ಮಾತಾಡ್ತೀನಿ. ಮಾತಾಡಾದ್ಮೇಲೆ ಯಾವ್ಯಾವ ಕ್ಲಾಸಿಗೆ ಅಂತ ಸೇರ್ಕೊಳ್ಳಿ. ಮಂಡೆಯಿಂದ ಕ್ಲಾಸಸ್ ಇರುತ್ತೆ. ಓಕೆ, ಸರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪಡಪಡ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.